ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಫೆಬ್ರವರಿ 5ಕ್ಕೆ ರಾಜಧಾನಿ ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಈ ಬಾರಿ ಹೇಗಾದರೂ ಮಾಡಿ ಗದ್ದುಗೆ ಮೇಲೆ ಕೂರೋಕೆ ಮೂರು ಪಕ್ಷಗಳು ಹರಸಾಹಸ ಪಡ್ತಾ ಇವೆ. ಅದರಲ್ಲಿ ಕಾಂಗ್ರೆಸ್ ಈಗಾಗಲೇ ಅಖಾಡದಿಂದ ಹಿಂದೆ ಉಳಿದಿದೆ ಅನ್ನೋ ಮಾತುಗಳು ಸ್ಥಳೀಯವಾಗಿ ಕೇಳಿ ಬರ್ತಾ ಇರೋದ್ರಿಂದ BJP ಹಾಗೂ ಆಮ್ ಆದ್ಮಿ ಪಕ್ಷಗಳ ನಡುವೆ ಕುತೂಹಲಕಾರಿ ಫೈಟ್ ನಡೆಯೋದಂತೂ ಸತ್ಯ. ಇತ್ತ 27 ವರ್ಷಗಳ ನಂತರ BJP Delhi ಚುನಾವಣೆಯ ಮೂಲಕ ಪಾಠ ಕಲಿಸೋಕೆ ತುದಿಗಾಲಿನಲ್ಲಿ ಕಾಯ್ತಾ ಇದೆ. aravind kejriwal ಜೈಲು ಪಾಲಾಗಿ ಬಂದಂಥ ಸೇಡನ್ನು ತೀರಿಸ್ಕೊಳ್ಳೋ ಪಣವನ್ನು ಕೂಡ ತೊಟ್ಟಿದ್ದಾರೆ. ಸ್ನೇಹಿತರೆ, ಚುನಾವಣೆ ಹತ್ರ ಬರ್ತಿದ್ದಂತೆ ಎಕ್ಸಿಟ್ ಪೋಲ್ಗಳ ಭವಿಷ್ಯದ ಮೇಲೆ ರಾಜಕೀಯ ನಾಯಕರ ಚಿತ್ತ ನೆಟ್ಟಿರುತ್ತೆ. ಇನ್ನು ಮತದಾರರಿಗೂ ಏನಾಗಬಹುದು ಅನ್ನೋ ಕುತೂಹಲ ಒಂದು ಕಡೆ. ಇದೆಲ್ಲದರ ನಡುವೆ ದಿಲ್ಲಿ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ satta bazar ಭವಿಷ್ಯವನ್ನು ನುಡಿದಿದೆ. ಇದರ ಪ್ರಕಾರ ಆಮ್ ಆದ್ಮಿ ಪಾರ್ಟಿಗೆ ಭಾರೀ ಹಿನ್ನಡೆಯಾಗಲಿದೆಯಂತೆ. BJP 27 ವರ್ಷಗಳ ನಂತರ ಅಧಿಕಾರಕ್ಕೆ ಬರೋ ಚಾನ್ಸ್ ದಟ್ಟವಾಗಿದೆ ಅನ್ನೋ ಭವಿಷ್ಯ ರಾಜಕೀಯ ಅಂಗಳದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಈ ರೀತಿ ಎಕ್ಸಿಟ್ ಪೋಲ್ ಬರೋದಕ್ಕೆ ಹಲವು ಕಾರಣಗಳು ಕೂಡ ಇದೆ. ಅದರ ಕುರಿತಾಗಿ ಒಂದಿಷ್ಟು ಮಾಹಿತಿ. satta bazar ಫಲಿತಾಂಶದಂತೆ ಆಮ್ ಆದ್ಮಿಗೆ ಭಾರಿ ಹಿನ್ನಡೆ, ಸರಳ ಬಹುಮತ ಪಡೀಲಿಕ್ಕೂ ಕೂಡ ಹೆಣಗಾಡಬೇಕಾಗತ್ತಂತೆ. BJP ಕಳೆದ ಎಲೆಕ್ಷನ್ಗೆ ಹೋಲಿಸಿದರೆ ಉತ್ತಮ ಫಲಿತಾಂಶವನ್ನು ಪಡೆಯುತ್ತಂತೆ, ಹೆಚ್ಚಿನ ಸೀಟ್ ಕೂಡ ದಕ್ಕಲಿದೆ ಎನ್ನಲಾಗ್ತಾ ಇದೆ. ಇದು satta bazar ಫಲಿತಾಂಶದ ಹೈಲೈಟ್ಸ್. ಸ್ನೇಹಿತರೆ, 2020ರಲ್ಲಿ 70 ಸ್ಥಾನಗಳಲ್ಲಿ 62 ಸ್ಥಾನಗಳನ್ನು ಗೆದ್ದು AAP ಜಯಭೇರಿಯನ್ನು ಬಾರಿಸಿತ್ತು. ಇನ್ನು BJP ಕೇವಲ 8 ಸ್ಥಾನಗಳನ್ನು ಉಳಿಸಿಕೊಳ್ಳುವಲ್ಲಿ ಹೆಣಗಾಡಿದ್ದು ನಿಮಗೆಲ್ಲ ಗೊತ್ತಿರೋ ವಿಷಯ. ಇನ್ನು 2015 ಹಾಗೂ 2020ರಲ್ಲಿ ಕಾಂಗ್ರೆಸ್ ಒಂದೇ ಒಂದು ಸೀಟ್ ಕೂಡ ಗೆದ್ದಿಲ್ಲ. ಹಾಗಾಗಿ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ರಾಜಸ್ಥಾನದ ಫಲೋಡಿ satta bazar ಬೆಟ್ಟಿಂಗ್ ನಿಮಗೆಲ್ಲ ಗೊತ್ತಿರುವಂತೆ ಈ ಬೆಟ್ಟಿಂಗ್ ಕುಖ್ಯಾತಿ ಇದ್ದರೂ ಕೂಡ ಬಹುತೇಕ ಚುನಾವಣೆಗಳಲ್ಲಿ ಅದರ ಫಲಿತಾಂಶ ನಿಖರವಾಗಿರುತ್ತೆ ಅನ್ನೋದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಈ ಜೋಧ್ಪುರದಿಂದ 142 ಕಿಲೋಮೀಟರ್ ದೂರದ ಥಾರ್ ಮರುಭೂಮಿಯಲ್ಲಿರೋ ಫಲೋಡಿ ಸಟ್ಟಾ ಬಜಾರ್ನ ಅಂಕಿಅಂಶಗಳು ಈ ಸೋಲು ಗೆಲುವಿನ ಲೆಕ್ಕಾಚಾರಗಳನ್ನು ನೀಡ್ತವೆ. ಹಾಗಾಗಿ ಈ ಸೋಲು ಗೆಲುವಿನ ಲೆಕ್ಕಾಚಾರಗಳಲ್ಲಿ ಆ ನೀಡ್ತಕ್ಕಂಥ ಅಂಕಿಅಂಶಗಳು ಹೆಚ್ಚು ತುಂಬ ಕ್ಲೋಸ್ಡ್ ಆಗಿರುತ್ತೆ ಅನ್ನೋದಕ್ಕೆ ಅದು ಅಷ್ಟು ಹೆಸರುವಾಸಿಯಾಗಿದೆ. ಹಾಗಾಗಿ ದಿಲ್ಲಿ ಚುನಾವಣೆಯ ಕುರಿತಾಗಿ satta bazar ನೀಡಿರ್ತಕ್ಕಂಥ ಫಲಿತಾಂಶವನ್ನು ನೋಡೋದಾದರೆ ಅದರ ಸಮೀಕ್ಷೆಯ ಅಂಕಿಅಂಶ ಹೀಗಿದೆ. ಒಟ್ಟು 70 ಸೀಟ್ ಇರೋದು ನಿಮ್ಮ delhi election ವಿಧಾನಸಭಾ ಚುನಾವಣೆಯಲ್ಲಿ. ಅದರಲ್ಲಿ ಆಮ್ ಆದ್ಮಿ ಪಾರ್ಟಿ 37ರಿಂದ 39 ಸ್ಥಾನಗಳನ್ನು ಗೆಲ್ಲಲಿದೆ, ಜಯಭೇರಿಯನ್ನು ಬಾರಿಸಲಿದೆ ಎನ್ನಲಾಗ್ತಾ ಇದೆ. ಇನ್ನು BJP ಗೆದ್ದರೆ 25ರಿಂದ 35 ಸ್ಥಾನಗಳನ್ನು ತನ್ನದಾಗಿಸಿಕೊಳ್ಳುತ್ತೆ ಅಂತ ಇದ್ದಾರೆ. ಇನ್ನು ಕಾಂಗ್ರೆಸ್ ಬಂದರೆ ಒಂದು 3 ಸ್ಥಾನದಿಂದ ಒಳಗೆ ಎನ್ನಲಾಗ್ತಾ ಇದೆ. ಈ ಅಂಕಿಅಂಶಗಳನ್ನು ನಾವು ಗಮನಿಸೋದಾದರೆ ಇದ್ರ ಪ್ರಕಾರವಾಗಿ 2015ರ ಚುನಾವಣೆಯಲ್ಲಿ 67 ಸೀಟು, 2020ರ ಚುನಾವಣೆಯಲ್ಲಿ 62 ಸೀಟನ್ನು ಗೆದ್ದು ವಿಪಕ್ಷಗಳು ಇನ್ನಿಲ್ಲದಂತೆ ಎಡೆಮುರಿ ಕಟ್ಟಿದ್ದಂಥ ಆಮ್ ಆದ್ಮಿಗೆ ಈ ಬಾರಿ ಸ್ವಲ್ಪ ಪ್ರಯಾಸದ ಗೆಲುವು ಅಥವಾ ಅಧಿಕಾರ ಸಿಕ್ಕರೂ ಸಿಗಬಹುದು. ಇಲ್ಲದಿದ್ದರೆ ಈ ಬಾರಿಯ ಫ್ರೀ ಬೀಸ್ ಸ್ಕೀಮ್ಗಳಿಗೆ ಎಲ್ಲ ತಲೆ ಕೆಳಗಾಗಲೂಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಒಂದು ಕಡೆ ಆಮ್ ಆದ್ಮಿ ಸರ್ಕಾರ ಮತ್ತು ಮಾಜಿ ಮುಖ್ಯಮಂತ್ರಿ ಕೇಜ್ರಿವಾಲ್ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇರೋದು ನಿಮಗೆಲ್ಲ ಗೊತ್ತಿರೋ ವಿಷಯ. ಪಕ್ಷದ ನಾಯಕನ ಹೆಸರು ಅಕ್ರಮ ಹಣ ವರ್ಗಾವಣೆಯಲ್ಲಿ ತಳುಕು ಹಾಕ್ಕೊಂಡಿರೋದು, ಇನ್ನೊಂದು ಕಡೆ ಭ್ರಷ್ಟಾಚಾರದ ಒಂದು ದೊಡ್ಡ ಆರೋಪ ಕೇಳಿ ಬಂದಿರೋದು ಅಬಕಾರಿ ಇಲಾಖೆಯಲ್ಲಿ, ಅದು ಎಲ್ಲೋ ಒಂದು ಕಡೆ ಆಮ್ ಆದ್ಮಿ ಪಾರ್ಟಿಗೆ ಹಿನ್ನಡೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಬಾರಿಯ ಚುನಾವಣೆಯಲ್ಲಿ ಇನ್ನೊಂದು ಕಡೆ BJP ಸಂಘ ಪರಿವಾರದ ಬೆಂಬಲದೊಂದಿಗೆ ಪ್ರಚಾರವನ್ನು ನಡೆಸ್ತಾ ಇದೆ. BJPಗೆ ಈ ಬಾರಿ ಮತದಾರ ಕಳೆದ ಬಾರಿಗಿಂತನೂ ಕೂಡ ಬಹಳಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಬೆಂಬಲಿಸ್ತಾನೆ. ಆದರೂ ಕೂಡ ಸರಳ ಬಹುಮತಕ್ಕೆ ಬೇಕಾಗಿರ್ತಕ್ಕಂಥ 36 ಸ್ಥಾನಗಳನ್ನು ಎಲ್ಲೋ ಒಂದು ಕಡೆ BJPಗೆ ಸಿಗೋದು ಸಾಧ್ಯತೆ ಕಮ್ಮಿ ಅನ್ನಲಾಗ್ತಾ ಇದೆ. ಎಲ್ಲವೂ ಕೂಡ ಏರುಪೇರಾಗಬಿಟ್ರೆ, ಇನ್ನೊಂದು ಕಡೆ ಈ ಫ್ರೀ ಬಿ ಸ್ಕೀಮ್ಗಳಿಗೆ ಜನರು ಮತದಾರ ಒಂದು ಸ್ವಲ್ಪ ಸೆಳ್ಕೊಂಬಿಟ್ರೆ ಅದು ಆ ಪಕ್ಕ BJPಗೆ ಗೆಲುವು ಅನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಏನು ಹೇಳೋದು ಕೂಡ ಡೌಟು. ಆದರೆ satta bazar ಹೇಳುವಂತೆ ನಿಖರವಾಗಿ ತುಂಬ ಕ್ಲೋಸ್ ಟು ಕ್ಲೋಸ್ ಇದೆ, ನೆಕ್ ಟು ನೆಕ್ ಫೈಟ್ ಅಂತೂ ಖಂಡಿತವಾಗಿಯೂ ಇದೆ. ಸ್ನೇಹಿತರೆ, ಇದೆಲ್ಲದರ ಜೊತೆಗೆ BJP, Aam Aadmi ಎರಡೂ ಪಕ್ಷಗಳು ಈ ಫ್ರೀ ಬೀಸ್ ಸ್ಕೀಮ್ಗಳ ಮುಖಾಂತರ ಜನರನ್ನ ಮರಳು ಮಾಡಿ ಮತ ಸೆಳೆಯೋ ತಂತ್ರವನ್ನು ಹೆಣೆದಿರೋದಂತೂ ಅದನ್ನು ಆ ಮಾತನ್ನು ಅಲ್ಲಗಳೆಯುವಂತೆ ಇಲ್ಲ. ಯಾಕೆಂದರೆ ಮೂರು ಪಕ್ಷಗಳು ಪೈಪೋಟಿಗೆ ಬಿದ್ದಂತೆ ಫ್ರೀ ಬೀಸ್ಗಳನ್ನು ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿ ಸದ್ದು ಮಾಡ್ತಾ ಇದ್ದಾವೆ. ಇನ್ನು BJP ಇದರಲ್ಲಿ ಒಂದು ಹೆಜ್ಜೆ ಮುಂದೆಯೇ ಇದೆ. ಯಾಕೆಂದರೆ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದು ಶಿಶುವಿಹಾರದಿಂದ ಸ್ನಾತಕೋತ್ತರ ಪದವಿ ತನಕವೂ ಕೂಡ ಅಗತ್ಯ ಇರೋ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗ್ತಿರೋ ವಿದ್ಯಾರ್ಥಿಗಳಿಗೆ 15,000, ಅದು ಕೂಡ 2 ಅಟೆಂಪ್ಟಿಗೆ. ಇನ್ನು ಭೀಮರಾವ್ ಅಂಬೇಡ್ಕರ್ ಸ್ಟೈಫಂಡ್ ಯೋಜನೆಯಡಿಯಲ್ಲಿ ITI, polytechnic ಅವರಿಗೆಲ್ರಿಗೂ ಕೂಡ ಓದ್ತಾ ಇರೋ ಪರಿಶಿಷ್ಟ ಜಾತಿ ಸಮುದಾಯದ ವಿದ್ಯಾರ್ಥಿಗಳು ಪ್ರತಿ ತಿಂಗಳು 1,000, ಆಟೋ ಟ್ಯಾಕ್ಸಿ ಚಾಲಕರ ಕಲ್ಯಾಣ ಮಂಡಳಿ ಸ್ಥಾಪನೆ ಮಾಡಿ ಆ ಚಾಲಕರಿಗೆ 10 ಲಕ್ಷ ಜೀವ ವಿಮೆ, 5 ಲಕ್ಷ ರೂಪಾಯಿ ಅಪಘಾತ ವಿಮೆ, ಈ ರೀತಿಯಾಗಿ ಅನೇಕ ಒಂದಿಷ್ಟು ಭರವಸೆಗಳನ್ನು ಈಗಾಗಲೇ ಠಾಕೂರ್ ಅವರು BJP ಅಧಿಕಾರಕ್ಕೆ ಬಂದರೆ ನಾವೆಲ್ಲರೂ ಕೂಡ ಇದನ್ನು ಪೂರೈಸ್ತೀವಿ, ಜೊತೆಗೆ ಇದನ್ನೆಲ್ಲವನ್ನು ಕೂಡ ಕೊಟ್ಟ ಮಾತನ್ನು ಉಳಿಸ್ಕೊಳ್ತೀವಿ ಅಂತ. ಇನ್ನೊಂದು ಕಡೆ ಇದೇ ಆಪ್ ಸರ್ಕಾರ, ಇದೇ ಆಮ್ ಆದ್ಮಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಡೆದಂಥ ಹಗರಣಗಳ ಬಗ್ಗೆ ತನಿಖೆ ಮಾಡಲಿಕ್ಕೂ ಕೂಡ ಒಂದು SITಯನ್ನು ರಚನೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಇದೆಲ್ಲದರ ಜೊತೆಗೆ ಮಹಿಳಾ ಸಮೃದ್ಧಿ ಯೋಜನೆಯಡಿ ಮಹಿಳೆಯರಿಗೆ ತಿಂಗಳಿಗೆ 2,500 ರೂಪಾಯಿ, ಬಡ ಮಹಿಳೆಯರಿಗೆ ಗ್ಯಾಸ್ ಸಿಲಿಂಡರ್ನಲ್ಲಿ 500 ರೂಪಾಯಿ ಸಬ್ಸಿಡಿ, ಬಡ ಕುಟುಂಬಗಳಿಗೆ ಹೋಳಿ ಮತ್ತು ದೀಪಾವಳಿ ಹಬ್ಬದಂದು ಉಚಿತ ಸಿಲಿಂಡ್ರು, ಗರ್ಭಿಣಿಯರಿಗೆ 21,000 ರೂಪಾಯಿ ಅನುದಾನ, 70 ವರ್ಷ ಮೇಲ್ಪಟ್ಟವರಿಗೆ 10 ಲಕ್ಷ ರೂಪಾಯಿಗಳ ವಿಮಾ ರಕ್ಷಣೆ, ಇನ್ನು 60ರಿಂದ 70 ವರ್ಷ ವಯೋಮಾನದವರಿಗೆ ಪಿಂಚಣಿಯನ್ನು 500 ರೂಪಾಯಿ ಹೆಚ್ಚಳ ಮಾಡಿರೋದು, 70 ವರ್ಷ ಮೇಲ್ಪಟ್ಟವರಿಗೆ ಅಂಗವಿಕಲರು ಮತ್ತು ವಿಧವೆಯ ಮಹಿಳೆಯರಿಗೆ 2500 ರೂಪಾಯಿ ಬದಲಿಗೆ 3000 ರೂಪಾಯಿ ಪಿಂಚಣಿ ಮಾಡಿರೋದು. ಇವೆಲ್ಲವನ್ನು ನೋಡ್ತಾ ಇದ್ದರೆ ಒಂದು ಕಡೆ ಎಲ್ಲೋ ಒಂದು ಕಡೆ BJPಗೆ ಮತದಾರ ಸೆಳೆದು BJPಗೆ ವೋಟ್ ಹಾಕೋದ್ರಲ್ಲಿ ನೋ ಡೌಟ್ ಅನ್ನೋದು ಕೂಡ ಭಾಳಷ್ಟು ರಾಜಕೀಯ ಪಂಡಿತರ ಪಡಸಾಲೆಗಳಲ್ಲಿ ಕೇಳಿಬರ್ತಾ ಇರೋ ಮಾತು. ಒಟ್ಟಾರೆಯಾಗಿ ಈ ಬಾರಿಯ ಚುನಾವಣೆಯನ್ನು ನಾವು ಗಮನಿಸೋದಾದರೆ ದೆಹಲಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂದರೆ aravind kejriwal ಸ್ಪರ್ಧೆ ಮಾಡ್ತಾ ಇದ್ದಾರಲ್ವ, ಅಲ್ಲಿ ಅತಿ ಹೆಚ್ಚು 23 ಅಭ್ಯರ್ಥಿಗಳು ಕಣದಲ್ಲಿ ನಿಂತಿರೋದು. ಇನ್ನು ಇದರ ವ್ಯತಿರಿಕ್ತವಾಗಿ ಈ ಪಟೇಲ್ ನಗರ ಮತ್ತು ಕಸ್ತೂರ್ಬಾ ನಗರಗಳಲ್ಲಿ ಅತೀ ಕಡಿಮೆ ಅಂದರೆ ಒಂದು ತಲಾ 5 ಅಭ್ಯರ್ಥಿಗಳು ಮಾತ್ರ ಸ್ಪರ್ಧೆ ಮಾಡ್ತಾ ಇದ್ದಾರೆ. ದೆಹಲಿ ಕ್ಷೇತ್ರಕ್ಕೆ 29 ಅಭ್ಯರ್ಥಿಗಳು 40 ನಾಮಪತ್ರಗಳನ್ನು ಸಲ್ಲಿಸಿದ್ರು. ಅವೆಲ್ಲ ರಿಜೆಕ್ಟ್ ಆಗಿ ಈಗ ಟೋಟಲ್ ಇಷ್ಟು 23 ಅಭ್ಯರ್ಥಿಗಳು ಕಣದಲ್ಲಿರೋದು. aravind kejriwal ವಿರುದ್ಧವಾಗಿ ದೆಹಲಿಯ ಮಾಜಿ CMಗಳ ಪುತ್ರರಾದಂಥ BJPಯ ಪರ್ವೇಶ್ ವರ್ಮಾ ಮತ್ತು ಕಾಂಗ್ರೆಸ್ನ ಸಂದೀಪ್ ದೀಕ್ಷಿತ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ದಿಲ್ಲಿ ಎಲೆಕ್ಷನ್ ಒಂದು ರೋಚಕ ಹಣಾಹಣಿ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಸಂಘ ಪರಿವಾರದ ಕೆಲಸ ಕಾರ್ಯಗಳು, ಇನ್ನು narendra modiಯವರು ಒಂದಿಷ್ಟು ಅವರ ಪ್ರಭಾವ, ಇವೆಲ್ಲವೂ ಕೂಡ ಕೆಲಸ ಮಾಡ್ಬೋದು. ಇದೆಲ್ಲದರ ಜೊತೆಗೆ ಈ ಬಾರಿಯ ದಿಲ್ಲಿ ಚುನಾವಣೆ ಏನಾಗಬಹುದು ಅನ್ನೋ ಕುತೂಹಲಕ್ಕೆ satta bazar ಕೊಟ್ಟಿರ್ತಕ್ಕಂಥ ಫಲಿತಾಂಶ ಇವೆಲ್ಲವುಗಳನ್ನು ಮತ್ತೊಮ್ಮೆ ಗಮನ ಸೆಳೆಯುವಂತೆ ಮಾಡಿಬಿಟ್ಟಿದೆ. ಹಾಗಾಗಿ ಒಂದು 2ರಿಂದ 3 ಸೀಟ್ ಮಾತ್ರ ಏರುಪೇರು ಆಗಬಹುದು ಅನ್ನೋದು ಸಟ್ಟಾ ಬಜಾರ್ನ ನಿರೀಕ್ಷೆ. ಆದರೆ ಎಲ್ಲವನ್ನು ಕೂಡ ಈ ಮತದಾರ ಇದ್ದಾನಲ್ವ, ಅದೆಲ್ಲವನ್ನು ಕೂಡ ಉಲ್ಟಾ ಪಲ್ಟಾ ಮಾಡಿಬಿಡ್ತಾನೆ. ಯಾವ ಎಕ್ಸಿಟ್ ಪೋಲ್ಗಳು ಫಲಿತಾಂಶವೂ ಕೂಡ ಕೆಲಸ ಮಾಡೋದಿಲ್ಲ. ಆ ರೀತಿಯಾಗಿಯೂ ಕೂಡ ಈ ಮತದಾರನ ಮನಸ್ಸಿದೆಯಲ್ಲ, ಅದು ಯಾವ ರೀತಿಯಾಗೂ ಕೂಡ ಉಲ್ಟಾ ಆಗಬಹುದು. ನೋಡೋಣ ಏನಾಗಬಹುದು ಅನ್ನೋ ಕ್ಷಣ ಕ್ಷಣದ ಕುತೂಹಲದೊಂದಿಗೆ. ಯಾಕೆಂದರೆ ಫೆಬ್ರವರಿ 5ಕ್ಕೆ ಎಲೆಕ್ಷನ್ ಇರೋದು, ಫೆಬ್ರವರಿ 8ಕ್ಕೆ ಫಲಿತಾಂಶ ಬರುತ್ತೆ, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಕಾದು ನೋಡೋಣ.